ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ದೇಶದ ಆರ್ಥಿಕ ಉದಾರೀಕರಣದ ಹರಿಕಾರ, ಇಡೀ ದೇಶದ ಪ್ರಗತಿಗೆ ಎಂದೂ ಮರೆಯಲಾಗದಂತಹ ಕೊಡುಗೆಗಳನ್ನು ಕೊಟ್ಟಂತಹ, ಅಂತಹ ಅಚ್ಚಳಿಯದ ಯೋಜನೆಗಳನ್ನು ಜಾರಿಗೆ ತಂದಂತಹ Manmohan Singh ಅವರಿಗೆ ಅಂತಿಮ ನಮನ ಸಲ್ಲಿಸ್ತಾ ಇದೆ ಇಡೀ ದೇಶ. ಮಾಜಿ ಪ್ರಧಾನಿ Manmohan Singh ಅವರ ರಾಜಕೀಯ ಬದುಕಿನ ರಹಸ್ಯಗಳನ್ನ ಅವರು ಎಂದೂ ತಾನಾಗೆ ಹೊರಹಾಕದ, ಹೊರ ಜಗತ್ತಿಗೆ ತೆರೆದಿಡದ ನೋವನ್ನ ತೆರೆದಿಟ್ಟಿದ್ದಾರೆ Sanjay Baru. ಅಂದ್ರೆ Manmohan Singh ಅವರ ಮೀಡಿಯಾ ಅಡ್ವೈಸರ್ ಆಗಿದ್ದವರು. ಹಾಗಾದ್ರೆ ಏನೆಲ್ಲ ವಿಷಯಗಳನ್ನು ತೆರೆದಿಟ್ಟಿದೆ ಈ ಪುಸ್ತಕ? Manmohan Singh ಅವ್ರನ್ನ ಕಳ್ಕೊಂಡಿರೋ ಹೊತ್ತಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣ ಆಗಿದೆ ಈ ಪುಸ್ತಕದ ರಹಸ್ಯಗಳು. ಅದರ ಕೆಲವು ಅಂಶಗಳನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Manmohan Singh ಅವರ ಸಾಧನೆಗಳು 2004ರಿಂದ 14ರ ಅವಧಿಯಲ್ಲಿ, 10 ವರ್ಷಗಳ ಅವಧಿಯಲ್ಲಿ ಏನೇ ಆರೋಪ, ಬೇರೆ ಬೇರೆ ಭ್ರಷ್ಟಾಚಾರದ ಈ ಸ್ಕ್ಯಾಮ್ ಅದು ಇದು ಅಂತ ಮಸಿ ಮೆತ್ತುಕೊಂಡ್ರು ಕೂಡ ಅದೆಲ್ಲವನ್ನ ಹೊರತುಪಡಿಸಿ Manmohan Singh ಅವರೊಬ್ಬರೇ ಅಂತ ನೋಡಿದಾಗ ಕೊಡುಗೆಗಳ ಮಹಾಪೂರವೇ ಇದೆ. ಮರೆಯಲಾಗದಂತಹ ಯೋಜನೆಗಳು, ಇವತ್ತಿಗೂ ಜನಮನದಲ್ಲಿರುವಂತಹ, ಜನ ಅದರ ಲಾಭವನ್ನ ಪಡಿತಿರುವಂತಹ ಯೋಜನೆಗಳನ್ನ ಅವತ್ತು ಶುರು ಮಾಡಿದ್ರು. ಒಂದೆರಡಲ್ಲ ಅಂತಹ ಯೋಜನೆಗಳು ಅವರ ಮೂಲಕ ದೂರದೃಷ್ಟಿತ್ವದಿಂದ ಭಾರತಕ್ಕೆ ಅನುಕೂಲವಾಗ್ತಿರುವಂತಹ ಯೋಜನೆಗಳು. ಆದ್ರೆ ಅಂತಹ ಯೋಜನೆಗಳ ಕ್ರೆಡಿಟ್ ಕೂಡ Manmohan Singh ಅವ್ರಿಗೆ ಸಿಗದಂತೆ ಮಾಡಲಾಯ್ತಾ? ಕಣ್ಣಾರೆ ಕಂಡವರು Sanjay Baru ಈ ವಿಚಾರಗಳನ್ನ ತನ್ನ ಪುಸ್ತಕದಲ್ಲಿ ಬರೆದಿಟ್ಟಿದ್ದಾರೆ. ಅದೆಲ್ಲವೂ ಈಗ ಚರ್ಚೆಗೆ ಬರ್ತಿದೆ. Manmohan Singh ಮೌನವಾಗಿ ಅನುಭವಿಸಿದಂಥ ಕಷ್ಟಗಳು, ಅದರ ನಡುವೆಯೂ ಎದೆಗುಂದದೆ ಎಷ್ಟೋ ಸಲ ರಾಜೀನಾಮೆಗೆ ರೆಡಿಯಾಗಿದ್ದವರು Manmohan Singh. ಅದರಲ್ಲೂ ಎರಡನೇ ಅವಧಿಯಲ್ಲಂತೂ ಬೇಡವೇ ಬೇಡ ಈ ಪೋಸ್ಟ್ ಅನ್ನೋ ಮಟ್ಟಿಗೆ ನೊಂದಿದ್ದವರು Manmohan Singh. ಆದರೂ ಕೂಡ ಎದೆಗುಂದದೆ ಅವರು ತಂದಂಥ ಯೋಜನೆಗಳು ವಿಶೇಷವಾಗಿ ಇವತ್ತಿಗೂ ಎಲ್ಲರೂ ನೆನೆಸ್ಕೊಳ್ಳೋದು ಗ್ರಾಮೀಣ ಜನರ ಬದುಕನ್ನ ಬದಲಿಸಿದ MNREGA ಯೋಜನೆ. ನರೇಗಾ ಆಮೇಲೆ MNREGA ಆಯ್ತಲ್ಲ, ಏನು ಗ್ರಾಮೀಣ ಪ್ರದೇಶಗಳಲ್ಲಿ ಉದ್ಯೋಗ ಖಾತ್ರಿ ಮತ್ತು ಅಲ್ಲಿನ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡುವಂಥ MNREGA ಯೋಜನೆ, ಅದ್ರ ಬಗ್ಗೆ ಬಹಳ ಅಧ್ಯಯನ ಮಾಡಿದ್ರು. ಕೆಲವು ಕಡೆ ಮಾತ್ರ ಅಂತಹ ಪ್ರಯೋಗಗಳನ್ನು ಮಾಡಲಾಗಿತ್ತು. ಇದನ್ನು ದೇಶವ್ಯಾಪಿ ವಿಸ್ತರಿಸುವ ಬಗ್ಗೆ ಮತ್ತು ಇದರಿಂದ ಯಾವ ರೀತಿ ಅನುಕೂಲ ಆಗತ್ತೆ ಗ್ರಾಮೀಣ ಪ್ರದೇಶದಲ್ಲಿ ಅನ್ನೋದ್ರ ಬಗ್ಗೆ ಬಹಳಷ್ಟು ಆಳವಾಗಿ ಅಧ್ಯಯನ ಮಾಡಿ ನಿರ್ಧರಿಸಿದ್ರು Manmohan Singh. ಆದ್ರೆ ಅವತ್ತು Rahul Gandhi ಅವರ ನೇತೃತ್ವದಲ್ಲಿ ಒಂದು ಟೀಮ್ ಹೋಗುತ್ತೆ, ಜನರಲ್ ಸೆಕ್ರೆಟರಿಗಳ ಟೀಮ್ ಹೋಗಿ PM ಭೇಟಿ ಮಾಡಿ ಅದಾದ ಮೇಲೆ ಒಂದು ಮೀಡಿಯಾ ಪ್ರಕಟಣೆಗೆ ಆದೇಶ ಆಗುತ್ತಂತೆ. Rahul Gandhi ಅವರು ಬಂದು ಈ ಯೋಜನೆಯನ್ನ ದೇಶವ್ಯಾಪಿ ಅಳವಡಿಸ್ಕೊಳ್ಳೋದಕ್ಕೆ ಸಲಹೆ ಕೊಟ್ಟಿದ್ದಾರೆ, PM ನ ರಿಕ್ವೆಸ್ಟ್ ಮಾಡಿದ್ದಾರೆ ನರೇಗಾ ಯೋಜನೆಯನ್ನ ಅಂತ ಪ್ರೆಸ್ ಮೀಟ್ ಅನ್ನ PMOದಿಂದ ರಿಲೀಸ್ ಮಾಡಿ ಅಂತ.
ಅದ್ರ ಬಗ್ಗೆನೆ Sanjay Baru ಬಹಳ ಡೀಟೇಲ್ ಆಗಿ ಬರ್ತಿದ್ದಾರೆ. ನನಗೆ ಯಾವುದೂ ಕ್ರೆಡಿಟ್ ಬೇಡ ಅಂತ Manmohan Singh ಅವರು ಸಾರಾ ಸಗಟಾಗಿ ತಳ್ಳಿ ಹಾಕಿದ್ರಂತೆ, Rahul Gandhi ಅವರಿಗೆ ಕೊಟ್ಟು ಬಿಡಿ ಅಂತ. ಕೊನೆಗೆ ಮರುದಿನ ಪೇಪರ್ಗಳಲ್ಲಿ ಎಲ್ಲ ಮಾಧ್ಯಮಗಳಲ್ಲಿ ರಾರಾಜಿಸುತ್ತೆ, Manmohan Singh ಅವ್ರಿಗೆ ಅಂದ್ರೆ ಪ್ರಧಾನಿಗಳಿಗೆ Rahul Gandhi ಮತ್ತು ಟೀಮ್ ಭೇಟಿಯಾದ ಸಂದರ್ಭದಲ್ಲಿ Rahul Gandhi ಅವರು ಇಂಥದ್ದೊಂದು ಮಹತ್ವದ ರಿಕ್ವೆಸ್ಟ್ ಅನ್ನ ಇಟ್ಟಿದ್ದಾರೆ. ದೇಶವ್ಯಾಪಿ ಈ ನರೇಗಾ ಇಂಪ್ಲಿಮೆಂಟ್ ಮಾಡೋದಿಕ್ಕೆ ದೊಡ್ಡ ಮಟ್ಟದಲ್ಲಿ MNREGA ಎಲ್ಲ ಕಡೆ ಲಾಭ ಪಡೆಯುವಂತಾಗುವ ಯೋಜನೆಯನ್ನು ರೂಪಿಸೋದಕ್ಕೆ ಸಲಹೆಯನ್ನ ಕೊಟ್ಟು ಒಂದಿಷ್ಟು ವಿಚಾರಗಳನ್ನ ಇಟ್ಟು ಬಂದಿದ್ದಾರೆ ಅಂತ ಸುದ್ದಿ ಆಗತ್ತೆ. ಒಂದೋ ಎರಡೋ ಪತ್ರಿಕೆಗಳು ಮಾತ್ರ ಹತ್ತಿರದಿಂದ Sanjay Baru ಅವ್ರಿಗೂ ಗೊತ್ತಿತ್ತು. ಆ ಮಾಹಿತಿಯನ್ನ ಪಡ್ಕೊಂಡವ್ರು ಮಾತ್ರ ಆಲ್ರೆಡಿ Manmohan Singh ಅವರು ಇದ್ರ ಬಗ್ಗೆ ನಿರ್ಧರಿಸಿದ್ರು ಮತ್ತು ಸ್ವಾತಂತ್ರ್ಯೋತ್ಸವದ ಭಾಷಣದಲ್ಲಿಯೂ ಆ ಉಲ್ಲೇಖ ಮಾಡಿದ್ರು ಅನ್ನುವ ವಿಷಯವನ್ನ ಪತ್ರಿಕೆಯಲ್ಲಿ ಪ್ರಸ್ತಾಪಿಸ್ತಾರೆ. ಉಳಿದಂತೆ ಎಲ್ಲ ಕಡೆ Rahul Gandhi ಅವರಿಗೆ ಕ್ರೆಡಿಟ್ ಹೋಗಿರತ್ತೆ. ಹಾಗಾಗಿ ಯಾವುದೇ ಯೋಜನೆ ತರಲಿ, ಸ್ಕೀಮ್ ತರಲಿ, ತನಗದರ ಕ್ರೆಡಿಟ್ ಬೇಡವೇ ಬೇಡ, ಎಲ್ಲೂ ಹೆಸರು ತಗೊಳ್ಬೇಡಿ ಅನ್ನೋ ರೀತಿ ತಾನೇ ಬಿಡ್ತಾ ಇದ್ರು Manmohan Singh ಅನ್ನುವಂಥ ಅವರ ಆಡದ ಬಹಿರಂಗವಾಗಿ ಎಲ್ಲಿಯೂ ಕೂಡ ತೋಡಿಕೊಳ್ಳದ ನೋವಿನ ಸಂಗತಿಗಳು ಅವರ ಆಪ್ತರೂ ಆಗಿದ್ದ, ಮೀಡಿಯಾ ಅಡ್ವೈಸರ್ ಆಗಿದ್ದಂತಹ Sanjay Baru ಅವರ ಪುಸ್ತಕದಲ್ಲಿ ಅಡಕವಾಗಿರುವುದು. ಇದನ್ನ ತುಂಬಾ ವಿರೋಧ ಮಾಡಲಾಯ್ತು. Sanjay Baru ಅವರ ಪುಸ್ತಕದ ಬಗ್ಗೆ ಸಿಕ್ಕಾಪಟ್ಟೆ ಟೀಕೆ, ಆಕ್ರೋಶಗಳೆಲ್ಲ ವ್ಯಕ್ತವಾಗಿವೆ. ಬಟ್ Manmohan Singh ಅವ್ರಿಗೆ ಅಂತಿಮ ನಮನ ಸಲ್ಲಿಸ್ತಿರೋ ಹೊತ್ತಲ್ಲಿ ಇಷ್ಟು ದೊಡ್ಡ ಸವಾಲು, ರಾಜಕೀಯ ಸವಾಲಿತ್ತು ಅವ್ರಿಗೆ. ಯಾಕಂದ್ರೆ ರಾಜಕಾರಣಿ ಅಲ್ಲ ಅವರೊಬ್ರು, ರಾಜಕಾರಣಿ ಅಲ್ಲ ಅಸಲಿಗೆ, ಅವರೊಬ್ರು ಎಕ್ಸ್ಪರ್ಟ್, ತಜ್ಞರಾಗಿದ್ರು. ಅರ್ಥಶಾಸ್ತ್ರಜ್ಞ ಇರಲಿ, ಸಾಮಾಜಿಕವಾಗಿ ಬದಲಾವಣೆಗಳನ್ನ ತರೋದಿರ್ಲಿ, ಅವರ ಕೊಡುಗೆ ಎಲ್ಲ ಕ್ಷೇತ್ರಗಳಲ್ಲೂ ಇದೆ. ಬರೀ ಆರ್ಥಿಕವಾಗಿ ಅಷ್ಟೇ ಅಲ್ಲ, ಬೇರೆ ಬೇರೆ ಶೈಕ್ಷಣಿಕವಾಗಿಯೂ ಅವರ ಕೊಡುಗೆ ದೊಡ್ಡದಿದೆ. ದೇಶದ ಭದ್ರತೆ, ರಕ್ಷಣೆ ವಿಚಾರದಲ್ಲೂ ಕೊಡುಗೆ ದೊಡ್ಡದಿದೆ. ಆದ್ರೆ ದೇಶದಲ್ಲಿ ಏನು ಬದಲಾವಣೆ ತರಬಹುದು ಅಂತ ಯೋಚಿಸುವಂತಹ ಅವರ ಕಾರ್ಯ ಮಾತ್ರ ಎಂದಿಗೂ ನಿಲ್ಲಲಿಲ್ಲ, ರಾಜಕೀಯವಾಗಿ ಉಸಿರುಗಟ್ಟಿದ್ರೂ ಕೂಡ ಅನ್ನೋದು ಈ ಪುಸ್ತಕದಲ್ಲಿ ಕಾಣಬಹುದಾದಂತಹ ಸಾರಾಂಶ. ನೋಡಿ ಎಂತೆಂಥ ಯೋಜನೆಗಳನ್ನು ತಂದಿದ್ದಾರೆ. ಉದ್ಯೋಗ ಖಾತ್ರಿ ಆಯಿತು, ಹಾಗೆ 2005ರಲ್ಲಿ ಜಾರಿಗೆ ಬಂದಂತಹ ಮಾಹಿತಿ ಹಕ್ಕು ಕಾಯ್ದೆ RTI, right to information, ಜನಸಾಮಾನ್ಯ ಯಾರಾದರೂ ಕೂಡ ಎಲ್ಲ ಮಾಹಿತಿಯನ್ನ ಪಡ್ಕೊಳ್ಳೋ ರೀತಿಯಲ್ಲಿ ಪಾರದರ್ಶಕತೆ ಇರಬೇಕು, ಆ ಮೂಲಕ ಭ್ರಷ್ಟಾಚಾರವನ್ನ ಮಟ್ಟ ಹಾಕೋದಿಕ್ಕೆ ಒಂದು ದೊಡ್ಡ ಬಾಗಿಲು ಓಪನ್ ಆಗಬೇಕು ಅಂತ ಇವತ್ತೆಲ್ಲ RTI ಕಾರ್ಯಕರ್ತರು ಇದ್ದಾರೆ. ರೈಟ್ ಟು ಇನ್ಫಾರ್ಮೇಶನ್ ಅಡಿಯಲ್ಲಿ ಯಾವ ಸ್ಕೀಮು ಯಾವುದೇ ಇಲಾಖೆಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಪಡ್ಕೊಳ್ತಾರೆ. ಭ್ರಷ್ಟಾಚಾರವನ್ನು ಮಟ್ಟ ಹಾಕೋದಕ್ಕೆ ಇದು ದೊಡ್ಡ ಅನುಕೂಲ ಆಗಿದೆ ಅಲ್ವಾ. ಅಷ್ಟೇ ಅಲ್ಲ, ಲೋಕ್ಪಾಲ್ ಇದು ಕೂಡ ಭ್ರಷ್ಟಾಚಾರವನ್ನ ಮಟ್ಟ ಹಾಕೋ ನಿಟ್ಟಿನಲ್ಲಿ ಮಹತ್ವದ ಅವಕಾಶ ಆಯ್ತು. 2008ರಲ್ಲಿ Manmohan Singh ಅವರ ದಿಟ್ಟ ನಿರ್ಧಾರ, ವಿರೋಧ ಇತ್ತು ಸಿಕ್ಕಾಪಟ್ಟೆ. 60,000 ಕೋಟಿ ಸಾಲ ಮನ್ನಾ ರೈತರಿಗೆ, ಅದು ಇವತ್ತಿಗೂ ನೆನಪಿಸ್ಕೊಳ್ಳಲ್ಪಡುತ್ತೆ. Modi ಸರ್ಕಾರ ಯಾಕೆ ಮಾಡ್ತಿಲ್ಲ ಅಂತ ಆಗ ವಿತ್ತೀಯ ಕೊರತೆ, ಟೀಕೆ ಎಲ್ಲ ಸಿಕ್ಕಾಪಟ್ಟೆ ವ್ಯಕ್ತವಾಯಿತು. ಅದರ ನಡುವೆಯೂ Manmohan Singh ಅವರು ರೈತರ ಹಿತಕ್ಕಾಗಿ 60,000 ಕೋಟಿ ಸಾಲ ಮನ್ನಾ ಮಾಡಿದ್ದು ಮಾತ್ರ ಗಮನಾರ್ಹ. GST ಯೋಜನೆ, ಇವತ್ತು GST Narendra Modi ಸರ್ಕಾರದ ಅವಧಿಯಲ್ಲಿ ಒಂದು ರೂಪವನ್ನ ಪಡ್ಕೊಳ್ತು. ಆದ್ರೆ ಇದಕ್ಕೆ ರೂಪುರೇಷೆಯನ್ನು ಸಿದ್ಧ ಮಾಡಿದ್ದು ಇದೇ Manmohan Singh ಅವರ ಸರ್ಕಾರ. ಅಂದ್ರೆ Manmohan Singh ಅವರ ಕೊಡುಗೆ ಈ ನಿಟ್ಟಿನಲ್ಲೂ ಕೂಡ ಬಹಳ ದೊಡ್ಡದಿದೆ. ಅದಕ್ಕೆ ಫೌಂಡೇಶನ್ ಹಾಕಿದ್ದು ಕೂಡ ಆ ಸಮಯದಲ್ಲಿಯೇ. ವಿದೇಶಾಂಗ ನೀತಿಯ ವಿಚಾರದಲ್ಲಿ ಎತ್ತಿದ ಕೈಯಾಗಿದ್ರು. ಎಲ್ಲರ ಗಮನ ಸೆಳೆದಿದ್ದು ನಾಗರಿಕ ಪರಮಾಣು ಒಪ್ಪಂದ 2008. ಅದಾದ ಮೇಲೆ UPA 2 ಅಂದ್ರೆ ಆ ಎಲೆಕ್ಷನ್ ಆಗತ್ತಲ್ಲ 2009ರಲ್ಲಿ, ಹೆಚ್ಚಿಗೆ ಸ್ಥಾನಗಳು ಬರುತ್ತೆ. ಕಾಂಗ್ರೆಸ್ನ ನಾಯಕನಾಗಿ ತಾನೇ ತಾನಾಗಿ ಹೊರಹೊಮ್ಮತಾರೆ. ಸಿಂಗ್ is king ಅನ್ನುವಂತಹ ಬರಹ ಎಲ್ಲ ಕಡೆ ವಿಜೃಂಭಿಸುತ್ತೆ. ಅಂದ್ರೆ Manmohan Singh ಅವರ ಇಂತಹ ನೀತಿ ನಿರ್ಧಾರಗಳು, ಪರಮಾಣು ಒಪ್ಪಂದ ಅವಿಶ್ವಾಸವನ್ನ ಗೆದ್ದಿದ್ದು, ಎಲ್ಲರನ್ನ ವಿಶ್ವಾಸಕ್ಕೆ ತಗೊಳ್ಳುವಲ್ಲಿ ಯಶಸ್ವಿಯಾಗಿತ್ತು. ಹಾಗೆ ಇಂತಹ ಯೋಜನೆಗಳು ಇಷ್ಟು ದೊಡ್ಡ ಸ್ಥಾನಗಳನ್ನು ಗೆಲ್ಲೋದಿಕ್ಕೆ, ಇಷ್ಟೆಲ್ಲ ಸೀಟ್ಸ್ ಗೆಲ್ಲೋದಿಕ್ಕೆ ಅನುಕೂಲ ಆಯ್ತು ಅನ್ನೋ ರೀತಿಯ ವಿಶ್ಲೇಷಣೆ ತಾನೇ ತಾನಾಗಿ ಎಲ್ಲ ಕಡೆ ಹರಿದಾಡುತ್ತೆ. ಆಗ ಅದು ಕಾಂಗ್ರೆಸ್ನ ಗಾಂಧಿ ಫ್ಯಾಮಿಲಿ ಮತ್ತು Manmohan Singh ಅವರ ನಡುವೆ ಒಂದಿಷ್ಟು ಸಮಸ್ಯೆಯನ್ನ ಸೃಷ್ಟಿ ಮಾಡ್ತು ಅನ್ನುವ ವಿಶ್ಲೇಷಣೆಗಳು ಬರ್ತಾವೆ ಇದರಲ್ಲಿ. ಅಂದ್ರೆ Manmohan Singh ಅವ್ರನ್ನ ಆ ಕುರ್ಚಿಯಲ್ಲಿ ಕೂರಿಸಿದ್ದೆ ಬಹಳ ನಿಷ್ಠೆಯಿಂದ ಇರ್ತಾರೆ ಅನ್ನೋ ಕಾರಣಕ್ಕೆ. ಆದ್ರೆ ಇಷ್ಟು ಸೈಲೆಂಟ್ ಆಗಿದ್ದಾರೆ ಅನ್ನೋದು ಹೌದು, ಎಲ್ಲೆಲ್ಲದ ಕ್ರೆಡಿಟ್ ಸಿಗೋಕ್ ಶುರುವಾಗೋಯ್ತಲ್ಲ ಅನ್ನುವಂಥ ಒಂದು ಇರಸು ಮುರುಸು ಸೃಷ್ಟಿಯಾಗಿತ್ತ. ಹಾಗಾದ್ರೆ ಅಂತಹ ಆರೋಪಗಳಿವೆ. ಆ ಟೈಮಲ್ಲಿ ತಾನು ಪ್ರಧಾನಿ ಕುರ್ಚಿಯಲ್ಲಿ ಇನ್ನು ಕೂರಲ್ಲ ಅಂತ ಬೇಸರ ಮಾಡಿಕೊಂಡಿದ್ದು ಬಹಳಷ್ಟು ಬಾರಿ ಇದೆಯಂತೆ Manmohan Singh ಅವರು. ಮತ್ತು ಕುರ್ಚಿಯಲ್ಲಿ ಇದ್ದಾಗ ರಾಜೀನಾಮೆ ಕೊಡೋದಕ್ಕೆ ಮುಂದಾಗಿದ್ದೂ ಕೂಡ ಇದೆ ಅಂತ ಹೇಳಲಾಗತ್ತೆ. ಎಷ್ಟೋ ಬಾರಿ ಕೆಲವು ನೇಮಕಾತಿಗಳು, ಪ್ರಧಾನಿಯಿಂದ ಕ್ಲಿಯರ್ ಆದ ನೇಮಕಾತಿಗಳು ರಾಷ್ಟ್ರಪತಿಗಳ ಸಹಿಗೆ ಕಳಿಸ್ಕೊಟ್ಟಿದ್ರೆ ಅವ್ರು ಹಾಕಿದ್ದ ಹೆಸರಿನ ಮೇಲೆ ವೈಟ್ನರ್ ಹಾಕಿ ತಮಗೆ ಬೇಕಿದ್ದ ಹೆಸರುಗಳನ್ನ ಹಾಕೊಳ್ತಿದ್ರು ಅನ್ನೋ ಆರೋಪ ಇದೆ. ವಿಶೇಷವಾಗಿ Ahamad Patel ಅವರ ಮಧ್ಯಪ್ರವೇಶ ಸಿಕ್ಕಾಪಟ್ಟೆ ಸಲ ಆಗ್ತಿತ್ತು. ಕೊನೆಗೆ Manmohan Singh ಅವರು ಇದ್ಯಾವುದಕ್ಕೂ ರಿಯಾಕ್ಟ್ ಮಾಡ್ತಾನೆ ಇರಲಿಲ್ಲ ಅನ್ನೋ ವಿಚಾರಗಳು ಕೂಡ Sanjay Baru ಅವರ ಪುಸ್ತಕದಲ್ಲಿ ಮತ್ತು ಇನ್ನಿತರ ವಿಷಯಗಳಲ್ಲಿ ಕಾಣಬಹುದಾಗಿದೆ. ಅಂತಹ ಆರೋಪಗಳು ಕೂಡ ಕೇಳಿಬಂದಿವೆ. ಇದೆಲ್ಲವೂ ಕೂಡ Manmohan Singh ಅವರನ್ನ ಮತ್ತಷ್ಟು ರಾಜಕೀಯವಾಗಿ ಮತ್ತಷ್ಟು ಮೌನಿಯನ್ನಾಗಿಸಿತ್ತು. ಎಲ್ಲೂ ತನ್ನ ಅಭಿಪ್ರಾಯವನ್ನು ಹೊರಹಾಕದ ಮಟ್ಟಿಗೆ ಸೈಲೆಂಟ್ ಆಗಿದ್ರೂ ಕೂಡ ದೇಶದ ಪ್ರಗತಿಗೆ ಹೊಸ ಹೊಸ ಯೋಜನೆಗಳನ್ನ ತರುವಲ್ಲಿ ಮಾತ್ರ ಹಿಂದೆ ಬೀಳಲಿಲ್ಲ. ಹಾಗಾಗಿ ಇವತ್ತು ಎಲ್ಲ ಆರೋಪ ವಿವಿಧ ವಿಚಾರಗಳ ನಡುವೆಯೂ Manmohan Singh ಅವರಿಗೆ ಪಕ್ಷಾತೀತವಾಗಿ ಕ್ರೆಡಿಟ್ ಸಿಗತ್ತೆ. ಮೊನ್ನೆ ಇತ್ತೀಚೆಗಷ್ಟೇ ನಾವು ನೆನಪು ಮಾಡ್ಕೊಳ್ಬಹುದು, Manmohan Singh ಅವರನ್ನ ನರೇಂದ್ರ Modi ಅವರು ಸಂಸತ್ನಲ್ಲಿಯೇ ಹಾಡಿ ಹೊಗಳಿದ್ರು, ನಿಮ್ಮ ಮಾರ್ಗದರ್ಶನದಲ್ಲಿ ನಾವು ಮುನ್ನಡಿತೀವಿ. kharge ಅವರು ಅಲ್ಲೇ ಇದ್ದ kharge ಅವರು ಧನ್ಯವಾದ ತಿಳಿಸ್ತಾರೆ. ರಾಜಕಾರಣ ಅಂದ್ರೆ ಹೀಗೆ ಇರಬೇಕು, ತಪ್ಪು ಮಾಡಿದಾಗ ಅದನ್ನು ತಿದ್ದಬೇಕು ಅಥವಾ ಅದನ್ನು ಟೀಕಿಸಬೇಕು, ಸರಿ ಮಾಡಿದಾಗ ಪಕ್ಷಾತೀತವಾಗಿ ಹಾಡಿ ಹೊಗಳಬೇಕು ಅಂತ ಅಲ್ಲಿ ಗಮನ ಸೆಳೆದಿತ್ತು ಚರ್ಚೆ. ನರೇಂದ್ರ Modi ಅವರು Manmohan Singh ಅವರ ಆದರ್ಶಗಳ ಬಗ್ಗೆ ಮಾತಾಡಿದ್ರು. ಹಾಗಾಗಿ ಪಕ್ಷಾತೀತವಾಗಿ Manmohan Singh ಅವರು ಈ ದೇಶಕ್ಕೆ ಕೊಟ್ಟಂತಹ ಕೊಡುಗೆಗಳು ಸದಾ ಅಜರಾಮರ. Manmohan Singh ಅವರ ಅವಧಿಯಲ್ಲಿ ಬಂದಂತಹ ಆಹಾರ ಭದ್ರತಾ ಕಾಯ್ದೆ ಇರಬಹುದು ಮತ್ತು ರೈಟ್ ಟು ಎಜುಕೇಶನ್ RTI ಆಯಿತು, ಇದು RTE ಅಂದರೆ ಬಡವರ ಮಕ್ಕಳು ಕೂಡ ಒಳ್ಳೆ ಸ್ಕೂಲಲ್ಲಿ, ಅವ್ರ ವ್ಯಾಪ್ತಿಯಲ್ಲಿ ಬರುವಂತಹ ಒಳ್ಳೆ ಸ್ಕೂಲಲ್ಲಿ ಓದೋದಕ್ಕೆ ಅವಕಾಶ ಆಗಬೇಕು ಅನ್ನೋ ದೂರದೃಷ್ಟಿತ್ವದ ಯೋಜನೆಯನ್ನ ತಂದಿದ್ದಿರಬಹುದು. ಇವೆಲ್ಲವೂ ಕೂಡ ಶಿಕ್ಷಣದ ಹಕ್ಕಿನಿಂದ ಹಿಡಿದು ಆರ್ಥಿಕ ಸುಧಾರಣೆಗಳ ತನಕ ಎಲ್ಲವೂ ಕೂಡ Manmohan Singh ಅವರ ದೂರದೃಷ್ಟಿತ್ವ, ದೇಶದ ಪ್ರಗತಿ ನಿಟ್ಟಿನಲ್ಲಿದ್ದಂಥ ದೂರದೃಷ್ಟಿತ್ವಕ್ಕೆ ಹಿಡಿದಂಥ ಕೈಗನ್ನಡಿ. NIA, national investigation ಏಜೆನ್ಸಿಯನ್ನು ತಂದಿದ್ದು Manmohan Singh ಅವರ ಅವಧಿಯಲ್ಲಿ. ದೇಶದ ಭದ್ರತೆ, ಭಯೋತ್ಪಾದಕತೆಯನ್ನು ನಿರ್ಮೂಲನೆ ಮಾಡುವ ನಿಟ್ಟಿನಲ್ಲಿ ಇದನ್ನು ಸ್ಥಾಪಿಸಿದ್ದು. ಹಾಗಾಗಿ ಬಹಳಷ್ಟು ಮರೆಯಲಾಗದಂತಹ ಹೆಜ್ಜೆಗಳನ್ನು Manmohan Singh ಅವರು ಅಷ್ಟೆಲ್ಲ ಒತ್ತಡದ ನಡುವೆಯೂ ಕೂಡ ಇರಿಸಿದ್ದು ಮಾತ್ರ ಸದಾ ನೆನಪಿಸ್ಕೊಳ್ಳುವ ಇತಿಹಾಸ, ಎಂದೂ ಮರೆಯದಂತಹ ವಿಚಾರಗಳು. ಹೇಗಿತ್ತು ಅವರ ರಾಜಕೀಯ ಸವಾಲುಗಳು ಅಂದ್ರೆ, ಹೆಸರಿಗೆ ಅವರು PM, cabinet ಮೀಟಿಂಗ್ನಲ್ಲಿ ಅವರ ಪಾತ್ರ ಹೆಚ್ಚಿನ ಪ್ರಮಾಣದಲ್ಲಿ ಇರ್ತಿರ್ಲಿಲ್ಲ, ಎಲ್ಲ ನಿರ್ಧಾರ ಆಗ್ತಿತ್ತು. ಕ್ಯಾಬಿನೆಟ್ಗೆ ಯಾರನ್ನ ಸೇರಿಸಬೇಕು, ಯಾರನ್ನ ಮಿನಿಸ್ಟರ್ ಮಾಡಬೇಕು ಅನ್ನುವ ನಿರ್ಧಾರಗಳು ಅವರದ್ದಾಗಿರ್ತಿರ್ಲಿಲ್ಲ. ಹಾಗೇ ಹಲವಾರು ನಿರ್ಧಾರಗಳಲ್ಲಿ ಬದಲಾವಣೆಗಳು ಅವ್ರಿಗೆ ಗೊತ್ತಿಲ್ಲದೆ ಆಗಿ ಹೋಗ್ತಿತ್ತು ಅನ್ನೋದು ಕೂಡ ವಿಪರ್ಯಾಸ. ಇದೆಲ್ಲದರ ನಡುವೆಯೂ ಜನ ಇವತ್ತು Manmohan Singh ಅವರ ಕೊಡುಗೆಗಳನ್ನು ಕೊಂಡಾಡುವಂತಾಗಿದೆ. ಅದೇ ಅವರ ವಿಶೇಷತೆ. ಇವತ್ತಿನ ಪಾಕಿಸ್ತಾನ ಇದೆಯಲ್ಲ, ಅವತ್ತು ಭಾರತ, ಇವತ್ತಿನ ಪಾಕಿಸ್ತಾನದ ಭಾಗದಲ್ಲಿ ಅವರು ಹುಟ್ಟಿದ್ದು. ಒಬ್ಬರು ಹಾಕಿ ಪ್ಲೇಯರ್ ಕೂಡ ಆಗಿದ್ರು ಅವರು. ರಾಜಕಾರಣವನ್ನ ಮೀರಿದ ಸಾಧಕನಿಗೆ ಈ ಮೂಲಕ ನಮ್ಮದೊಂದು ನುಡಿ ನಮನ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.